ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ತುಂಬ ದಿನದಿಂದ ವೀಡಿಯೋಗಳನ್ನ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ಹಾಕೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತಿನ ದಿನದ ರೇಟನ್ನು ತಿಳಿಸೋಣ ಅಂತ ಹೇಳಿ ನಿಮಗೆ. ಹಾಗೆಯೇ ಇವತ್ತು ಈರುಳ್ಳಿ ರೇಟು ಜಾಸ್ತಿ ಆಗಿದೆ, ಸೊ ಇದ್ರ ಬಗ್ಗೆ ಮಾಹಿತಿನ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ಆಲೂಗಡ್ಡೆ, ಶುಂಠಿ ಮತ್ತು ಬೆಳ್ಳುಳ್ಳಿ ರೇಟ್ ಕೂಡ ಚೆನ್ನಾಗೇ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಎಲ್ಲದರ ಬಗ್ಗೆನೂ ರೇಟ್ನ ನೋಡ್ತಾ ಹೋಗೋಣ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಡಿಸೆಂಬರ್ ಮಂತ್ ಒಂದನೇ ತಾರೀಕು, ಇವತ್ತು ಸೋಮವಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ದಿನ ಈರುಳ್ಳಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ ಈರುಳ್ಳಿ ರೈತರಿಗೆ ಈ ವಿಡಿಯೋ ಶೇರ್ ಆಗೋದ್ರಿಂದನೂ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ರೇಟ್ನ ಅವರು ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದು ಅವರು ಕೂಡ ತಿಳ್ಕೊತಾರೆ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ, ಇದು ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು ಶುಂಠಿ ಕೂಡ ನೀವು ಪ್ರತಿದಿನ ವೀಡಿಯೋಗಳನ್ನ ಅವ ಹಾಕ್ತಾನೆ ಇದ್ದೀವಿ, ಬಟ್ ನನಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕೋಕ್ಕೆ ಆಗಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಹಾಗೆಯೇ ವಾಟ್ಸಪ್ಪಲ್ಲಿ ಅವಾಗವಾಗ ಹಾಕ್ತಾನೆ ಇದ್ವಿ, ನೋಡಬಹುದು.
ಹಾಗಾಗಿ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಇದು ಕೂಡ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ನೋಡಬಹುದು.
ಸೊ ಇವಾಗ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ.
ಇದು ಫ್ರೆಶ್ ಆಗಿದೆ ಶುಂಠಿ ನೋಡ್ಕೊಳ್ಳಿ. ಆ್ಯಂಡ್ ಅದ್ರ ಜೊತೆಗೆ ಹಳೆ ಶುಂಠಿ ಇದ್ದಲ್ಲಿ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ.
ಶುಂಠಿ ರೇಟ್ನ ನೋಡ್ತಾ ಹೋಗೋಣ.
ಶುಂಠಿ ಸೈಜ್ಗಳನ್ನ ನೋಡ್ಕೊಳ್ಳಿ, ಯಾವ ಶುಂಠಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಳಿ. ಇದು ಐವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಇದು ಒಂದು ಕ್ವಿಂಟಲ್ಗೆ ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು ಫ್ರೆಶ್ ಆಗಿದೆ ಶುಂಠಿ, ಐವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಶುಂಠಿಗೂ ರೇಟು ಜಾಸ್ತಿ ಇದೆ, ಕಂಟಿನ್ಯೂ ಹಾಗೇ ಜಾಸ್ತಿನೇ ಇದೆ, ಏನು ಶುಂಠಿ ರೇಟಲ್ಲಿ ಏನೂ ಚೇಂಜಸ್ ಆಗಿಲ್ಲ. ಇದು ಅರವತ್ತೊಂದು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಆರು ಸಾವಿರದ ನೂರು ರೂಪಾಯಿ ಆಗ ಆಗಿದೆ. ಆ್ಯಂಡ್ ನಾನು ವೀಡಿಯೋ ಮಾಡ್ತಿದ್ದಿ ಆಲ್ಮೋಸ್ಟ್ ಒಂದು ವಾರ ಆಗೋಯಿತು. ಆದರೆ ನೀವು ಶುಂಠಿ ರೇಟ್ ಅವತ್ತಿಗೂ ಮತ್ತು ಇವತ್ತಿಗೂ ಕಂಪೇರ್ ಮಾಡಿ ನೋಡಿದ್ರೆ ಸೊ ಶುಂಠಿ ರೇಟಲ್ಲಿ ಏನೂ ಚೇಂಜಸ್ ಆಗಿಲ್ಲ, ಯಾಕಂದರೆ ಸೇಮೇ ನಡೀತಾ ಇದೆ. ಶುಂಠಿ ಅರವತ್ತು, ಅರವತ್ತೆರಡು, ಅರವತ್ತೈದು ಈ ರೇಂಜಲ್ಲಿ ಫ್ರೆಶ್ ಆಗಿರುವಂಥ ಶುಂಠಿ ಹಳೆ ಶುಂಠಿಗೆ ನಡೀತಾ ಇದೆ. ಸೊ ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು ಈ ವಿಡಿಯೋನ ನೋಡ್ತಾ ಇದ್ದೀರಲ್ವ, ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ತುಂಬ ಜನ ಬೇರೆ ಬೇರೆ ಕಡೆ ಹೋಗಿ ಚೆಕ್ ಮಾಡಿ ಅಲ್ಲಿ ರೇಟ್ ಇಲ್ಲದೆ ಇರೋ ಕಾರಣದಿಂದ ಯಶವಂತಪುರ ಮಾರ್ಕೆಟಿಗೆ ಕೂಡ ತರ್ತಾ ಇದ್ದಾರೆ. ಸೊ ಅದು ಕೂಡ ಗಮನದಲ್ಲಿದೆ. ಸೊ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು ಆಲೂಗಡ್ಡೆ ನೋಡ್ಕೊಳ್ಳಿ, ಸೈಜ್ಗಳನ್ನ ಗಮನಿಸ್ಕೋಬೇಕಾಗತ್ತೆ. ಆ್ಯಂಡ್ ಮೀಡಿಯಮ್ ಸೈಜಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಆಲೂಗಡ್ಡೆಗೆ ಏನು ರೇಟ್ ನಡೀತಿದೆ ಅನ್ನೋದು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಇದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ, ಎರಡು ಸಾವಿರದ ಇನ್ನೂರು ನೋಡ್ಬೋದು.
ಆಲೂಗಡ್ಡೆಗಳನ್ನ ಗಮನಿಸಬೇಕಾಗತ್ತೆ, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇದು ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ, ಇದು ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು. ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಆಗಿರ್ಬೋದು ಅಥವಾ ಕಪ್ಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಆಗಿರ್ಬೋದು, ಫ್ರೆಶ್ ಆಗಿದ್ದಲ್ಲಿ ಒಳ್ಳೆ ರೇಟೇ ಸಿಗತ್ತೆ ನೋಡಬಹುದು. ಫ್ರೆಶ್ ಆಗಿ ಮೇಯ್ನಾಗಿ ಆಲೂಗಡ್ಡೆ ಫ್ರೆಶ್ ಆಗಿರಬೇಕು, ಸೈಜ್ಗಳು ಚೆನ್ನಾಗಿರಬೇಕು, ಆವಾಗ ರೇಟು ಚೆನ್ನಾಗಿ ಸಿಗತ್ತೆ. ಸೊ ಯಾರೇ ಆಗಿರ್ಬೋದು, ಯಾವುದೇ ಹಳ್ಳಿಲಿರಬಹುದು, ಎಷ್ಟೇ ದೂರದಲ್ಲಿದ್ರೂ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಇದು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು. ಇದು ಕೂಡ ನೀವು ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಚೆನ್ನಾಗಿರುವಂತಹ ಸೈಜ್ಗೆ ರೇಟ್ ಚೆನ್ನಾಗೇ ಇರುತ್ತೆ. ಆಲೂಗಡ್ಡೆ ರೇಟ್ ಕೂಡ ನಿಮಗೆ ಕ ಒಂದು ವಾರದ ಬ್ಯಾಕ್ ನೀವು ಕಂಪೇರ್ ಮಾಡಿದ್ರೆ ಸೇಮ್ ರೇಟೇ ನಡೀತಾ ಇದೆ ಅಂತ ಏನು ಚೇಂಜಸ್ ಏನೂ ಆಗಿಲ್ಲ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಸೈಜ್ಗಳನ್ನ ಗಮನಿಸ್ಕೋಬೇಕಾಗತ್ತೆ. ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಯಾರು ಆಲೂಗಡ್ಡೆ ಬೆಳೆದಿದ್ದೀರಲ್ವ, ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ರೇಟ್ ಸಿಗ್ತ ಸಿಗುತ್ತೆ. ಸೊ ನೋಡ್ಕೊಳ್ಳಿ ಯಾರೆಲ್ಲ ಆಲೂಗಡ್ಡೆ ಬೆಳೆದಿರುವಂತಹ ರೈತರು, ಸೊ ಇದನ್ನೆಲ್ಲ ಗಮನಿಸ್ಕೋಬೇಕಾಗತ್ತೆ, ಬೇಕಾಗತ್ತೆ ನಿಮಗೂ ಕೂಡ. ಡೈಲಿ ಯಶವಂತಪುರ ಮಾರ್ಕೆಟ್ನ ರೇಟ್ನ ತಿಳ್ಕೊಳೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾವಾಗ ನೀವು ಮಾರ್ಕೆಟಿಗೆ ತರಬೇಕು ಅಂದರೆ ಈ ವರ್ಷ ಡಿಸೆಂಬರ್ ಮಂತಲ್ಲಿ ಏನು ರೇಟ್ ನಡೀತಾ ಇದೆ, ನವೆಂಬರ್ ಮಂತಲ್ಲಿ ಏನು ರೇಟ್ ನಡೆಯುತ್ತೆ, ನೆಕ್ಸ್ಟ್ ಜನವರಿ ಮಂತಲ್ಲಿ ಏನು ರೇಟ್ ನಡೆಯುತ್ತೆ ಅನ್ನೋದು ನೀವು ಹೋಲ್ಸೇಲಾಗಿ ಒಂದು ರೇಟ್ನ ನೀವು ತಿಳ್ಕೊಂಡ್ರೆ, ಸೊ ನೆಕ್ಸ್ಟು ನಿಮಗೆ ವರ್ಷ ವರ್ಷ ಏನೇನು ರೇಟ್ ಸಿಗತ್ತೆ ನಿಮ್ಮ ಬೆಳೆಗೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬಹುದು. ನೆಕ್ಸ್ಟು ನಾವು ಇವಾಗ ಯಶವಂತಪುರ ಮಾರುಕಟ್ಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇದು ಹತ್ತು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿ ಆಗುತ್ತೆ. ಸೊ ಇದು ನಾನು ಒಂದು ವಾರದ ಬ್ಯಾಕಿಗೆ ನಾನು ಕಂಪೇರ್ ಮಾಡಿ ನಾವು ಚೆಕ್ ಮಾಡಿ ಹೇಳೋದಾದರೆ ಇದಕ್ಕೆ ನಿಮಗೆ ನಾಲ್ಕು ರೂಪಾಯಿ ಐದು ರೂಪಾಯಿಗೆ ನಡೀತಾ ಇತ್ತು. ಇದರ ಇವಾಗ ಹತ್ತು ರೂಪಾಯಿ ಬಂದಿದೆ ಕೆ ಜಿ. ಇದು ಹನ್ನೊಂದು ರೂಪಾಯಿ ಆಗಿದೆ ಒಂದು ಕೆ ಜಿಗೆ, ಸಾವಿರದ ನೂರು ರೂಪಾಯಿ ಆಗಿದೆ. ಸೊ ರೇಟು ಜಾಸ್ತಿ ಆಗಿದೆ ಈರುಳ್ಳಿಗೆ. ಇದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಎರಡು ರೂಪಾಯಿ ಮೂರು ರೂಪಾಯಿಗೆ ಹೋಗಬೇಕಾಗಿರುವಂತಹ ಈರುಳ್ಳಿ ಇವಾಗ ಹತ್ತು ರೂಪಾಯಿ ಹನ್ನೊಂದು ರೂಪಾಯಿಗೆ ಹೋಗ್ತಾ ಇದೆ. ಇದು ಕೂಡ ಹನ್ನೊಂದು ರೂಪಾಯಿ ಆಗಿದೆ ಒಂದು ಕೆ ಜಿ, ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಯಾರೇ ಆಗಿರಬಹುದು ಈರುಳ್ಳಿ ಬೆಳೆದಿರುವಂತಹ ರೈತರು ರೇಟ್ಗಳನ್ನ ಗಮನಿಸ್ಕೊಳ್ಳಿ. ಇದು ಕೂಡ ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಚಿಕ್ಕ ಸೈಜಲ್ಲಿದ್ದಾವೆ ಹೌದು, ಇಲ್ಲ ಅನ್ನೋದೇನಿಲ್ಲ. ಬಟ್ ಇದಕ್ಕೆ ನಿಮಗೆ ಎರಡು ರೂಪಾಯಿ ಮೂರು ರೂಪಾಯಿ ನಾಲ್ಕು ರೂಪಾಯಿ ಒಳಗಡೆನೆ ಹೋಗ್ತಾ ಇತ್ತು ಇಷ್ಟು ದಿನ ಒಂದು ಕೆ ಜಿಗೆ. ಆದರೆ ಇವಾಗ ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಸೊ ನೋಡ್ಕೊಳ್ಳಿ, ಇದು ಕೂಡ ಹನ್ನೊಂದು ರೂಪಾಯಿ ಕೆ ಜಿ, ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಪ್ರತಿಯೊಂದು ವಿಡಿಯೋದಲ್ಲಿರುವಂತಹ ಈರುಳ್ಳಿನ ನೀವು ಗಮನಿಸಬೇಕಾಗತ್ತೆ, ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಆ್ಯಂಡ್ ಇವಾಗ ಕರ್ನಾಟಕದ ಈರುಳ್ಳಿಗೆ ರೇಟು ಜಾಸ್ತಿ ಆಗಿರೋದ್ರಿಂದ ಕರ್ನಾಟಕದ ರೈತರ ಈರುಳ್ಳಿ ಬೇಡಿಕೆ ಜಾಸ್ತಿ ಇದೆ. ಸೊ ತುಂಬ ಜನ ಹೇಳ್ತಾ ಇದ್ದೀರಾ, ಕಮೆಂಟಲ್ಲಿ ಕೇಳ್ತಾ ಇದ್ರಿ ಈರುಳ್ಳಿ ರೇಟ್ ಯಾವಾಗ ಅಂತ ಹೇಳ್ಬಿಟ್ಟು. ನೋಡಬಹುದು, ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸೊ ಈರುಳ್ಳಿನ ಗಮನಿಸ್ಕೋಬೇಕಾಗತ್ತೆ. ತುಂಬ ಜನ ಮತ್ತೆ ಬೇರೆ ಏನು ಕಮೆಂಟ್ ಮಾಡ್ತಿದ್ದೀರಾ ಅಂದರೆ ಈರುಳ್ಳಿ ರೇಟು ರೈತರು ಬೇಕಾದವಾಗ ಈರುಳ್ಳಿ ರೇಟ್ ಇರಲಿಲ್ಲ, ಇವಾಗ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಹೌದು, ಯಾಕಂದರೆ ಆವಾಗ ತುಂಬಾ ಈರುಳ್ಳಿ ಜಾಸ್ತಿ ಅರೈವಲ್ಸ್ ಬರ್ತಾಯಿತ್ತು, ಜೊತೆಗೆ ಕರ್ನಾಟಕದ ಈರುಳ್ಳಿ ಜಾಸ್ತಿ ಬರ್ತಾಯಿತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಆ್ಯಂಡ್ ರೇಟ್ ಕೂಡ ಚೆನ್ನಾಗಾಗಿದೆ. ಯಾರೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರಲ್ವ ಅವರಿಗೆ ಚಾನ್ಸ್ ಅಂತಲೇ ಹೇಳ್ಬೋದು. ಇದು ಹದಿನೇಳು ರೂಪಾಯಿ ಕೆ ಜಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು ಒಳ್ಳೆ ರೀತಿಯಲ್ಲಿ ಆ್ಯಂಡ್ ಡ್ರೈ ಆಗಿರುವಂತಹ ಈರುಳ್ಳಿಗೆ, ಒಳ್ಳೆ ಕಲರ್ ಇರುವಂತಹ ಈರುಳ್ಳಿಗೆ, ಸೈಜ್ ಚೆನ್ನಾಗಿರುವಂತಹ ಈರುಳ್ಳಿಗೆ ಇವಾಗ ರೇಟು ಆಗಿರೋದಂತೂ ನಿಜ. ನೋಡ್ಕೊಳ್ಳಿ, ನೀವು ಕೂಡ ತಂದು ಮಾರಿ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸೊ ನಮ್ಮ ವಿಡಿಯೋ ಬಗ್ಗೆ ನಿಮಗೇನಾದರೂ ಡೌಟ್ ಇದ್ದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಕೂಡ ಬರಬಹುದು, ಚೆಕ್ ಮಾಡಬಹುದು, ನೀವು ಕೂಡ ತಂದು ಮಾರಬಹುದು. ಒಳ್ಳೆ ರೇಟಲ್ಲೇ ಹೋಗುತ್ತೆ. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಸೊ ಇದೇ ನಿಮಗೆ ಇದೇ ಈರುಳ್ಳಿಗೆ ಒಂದು ವಾರದ ಹಿಂದೆ ನಿಮಗೆ ಐದು ರೂಪಾಯಿ ಆರು ರೂಪಾಯಿ ತನಕ ಇರ್ತಿತ್ತು. ಆದರೆ ಇವಾಗ ಒನ್ ಟು ಡಬ್ಬಲ್ ಆಗಿದೆ. ಏನು ನೀವು ಅವಾಗ ನೀವು ವ್ಯಾಪಾರ ಮಾಡ್ತಿದ್ರಲ್ವ, ಅದು ಡಬ್ಬಲ್ ರೇಟ್ ಇವಾಗ ಆಗಿದೆ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಸೊ ಇದೇ ರೀತಿಯೇ ಹೋದರೆ ಮುಂದೆ ಮುಂದೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಅಂತೂ ಆಗೋದಿಲ್ಲ. ಸೊ ಇವತ್ತಿನ ದಿನ ಟಾಪ್ ರೇಟ್ ಏನು ರೇಟ್ ನಡೀತಿದೆ ಅಂದರೆ ವಿಡಿಯೋ ನೀವು ಕೊನೆ ತನಕ ನೋಡಬೇಕಾಗತ್ತೆ. ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇವಾಗ ಈರುಳ್ಳಿ ಬೆಳೆದಿರುವಂತಹ ರೈತರಿಗಂತೂ ಇವಾಗ ನಿಜವಾಗ್ಲೂ ಖುಷಿ ಆಗ್ತಿದೆ, ಯಾಕಂದರೆ ಇವಾಗ ರೇಟ್ ಜಾಸ್ತಿ ಆಗಿದೆ. ಹೌದು, ಆವಾಗ ಸ್ವಲ್ಪ ರೇಟ್ ತೀರನೇ ಕಡಿಮೆ ಇತ್ತು. ಆವಾಗ ತುಂಬ ಜನ ವ್ಯಾಪಾರಗಳು ರೈತರುಗಳು ತರ್ತಿದ್ರು, ಏನು ಮಾಡೋದು, ಆವಾಗ ರೇಟೇ ಆಗ್ತಾ ಇರಲಿಲ್ಲ. ಇವಾಗ ರೇಟ್ ಆಗಿದೆ ನೋಡ್ಬೋದು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಯಾರೇ ಆಗಿರಬಹುದು, ಎಷ್ಟೇ ದೂರದಲ್ಲಿರಬಹುದು, ಎಷ್ಟೇ ಹಳ್ಳಿಯಲ್ಲಿ ಇರಬಹುದು, ನೀವು ಕೂಡ ತಂದು ಮಾರಬಹುದು. ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಹಾಗೆಯೇ ನೀವು ಕಲರ್ನ ಚೆಕ್ ಮಾಡಬೇಕಾಗತ್ತೆ, ಸೈಜ್ಗಳನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನಾವು ಯಾವ ಈರುಳ್ಳಿ ವಿಡಿಯೋದಲ್ಲಿ ಏನು ರೇಟ್ ಹಾಕಿದ್ದೀವಿ, ಆ ಈರುಳ್ಳಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸ್ಕೋಬೇಕಾಗತ್ತೆ. ಹಾಗೆಯೇ ನೀವು ಬೆಳೆದಿರುವಂತಹ ಬೆಳೆ ಏನು ಸೈಜಲ್ಲಿದ್ದಾವೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಈ ಸೈಜಲ್ಲಿರುವಂತಹ ಈರುಳ್ಳಿಗೂ ಕೂಡ ಆವಾಗ ನೀವು ಒಂದು ವಾರ ಎರಡು ವಾರದ ಹಿಂದೆ ಕೇವಲ ನಿಮ್ಗೆ ಐದು ರೂಪಾಯಿ ಆರು ರೂಪಾಯಿ ಏಳು ರೂಪಾಯಿ ತನಕ ಹೋಗ್ತಿತ್ತು ನೋಡ್ಬೋದು. ಐದು ರೂಪಾಯಿ ಆರು ರೂಪಾಯಿ ಲಾಸ್ಟ್ ಆಗ್ತಿತ್ತು ಇದಕ್ಕೆ. ಆದರೆ ಇವಾಗ ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಆವಾಗೆಲ್ಲ ಬರೀ ಏಳ್ನೂರು ರೂಪಾಯಿ ಆರುನೂರು ರೂಪಾಯಿ ಒಂದು ಕ್ವಿಂಟಲ್ಗೆ. ನಿಜವಾಗ್ಲೂ ಬೇಜಾರಾಗೋದು, ನನಗೆ ವೀಡಿಯೋ ಮಾಡೋಕ್ಕೆ ಬೇಜಾರಾಗೋದು, ತುಂಬಾ ಬೇಜಾರಾಗ್ತಿತ್ತು. ಯಾಕಂದರೆ ರೇಟ್ ತೀರಾ ಕಡಿಮೆ ಇರ್ತಿತ್ತು. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ರೇಟ್ಗಳನ್ನ ನೋಡಿದ್ರೆ ರೈತರು ಈ ರೇಟಲ್ಲಿ ತಗೊಬಂದು ಮಾರ್ಕೆಟ್ಗೆ ಮಾರೋದ್ರಿಂದ ಅವರಿಗೂ ಕೂಡ ಗಾಡಿ ಬಾಡಿಗೆನೇ ಕೊಡೋಕ್ಕಾಗದೇ ಇರೋಷ್ಟು ರೇಟು ಡೌನ್ ಇತ್ತು. ಬಟ್ ಇವಾಗ ನೋಡಬಹುದು, ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಏನು ಆವಾಗ ಬಿಗ್ ಸೈಜಲ್ಲಿರುವಂಥ ಈರುಳ್ಳಿ ಎಷ್ಟೇ ನೀವು ಬಿಗ್ ಸೈಜ್ ತಂದ್ರೂ ನಿಮಗೆ ಹದಿನಾಲ್ಕು ರೂಪಾಯಿ ಲಾಸ್ಟು, ಸಾವಿರದ ನಾನ್ನೂರು ರೂಪಾಯಿ ತನಕ ಲಾಸ್ಟ್ ರೇಟ್ ನಡೀತಿತ್ತು. ಬಟ್ ಇವಾಗ ರೇಟು ಚೆನ್ನಾಗಿ ನಡೀತಾ ಇದೆ. ಸೊ ನೋಡ್ಕೊಳ್ಳಿ, ಯಾರೆಲ್ಲ ಹಳ್ಳಿ ಹಳ್ಳಿಯಲ್ಲೇ ಇರಬಹುದು, ಯಾವುದೋ ಬೇರೆ ಮಾರ್ಕೆಟಿಗೆ ತೊಗೊಂಡು ಹೋಗಿ ಮಾರ್ತೀನಿ ಅನ್ನೋರು ಇರಬಹುದು, ರೇಟ್ಗಳನ್ನ ಗಮನಿಸ್ಕೊಳ್ಳಿ. ಇದು ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಸೊ ನಾನೇನು ನಿಮಗೆ ಯಶವಂತಪುರ ಮಾರ್ಕೆಟಿಗೆ ತಗೊಬನ್ನಿ ಅಥವಾ ದಾಸನಪುರ ಮಾರ್ಕೆಟ್ಗೆ ತೊಗೊಂಡು ಬನ್ನಿ ಅಂತ ಹೇಳ್ತಾ ಇಲ್ಲ. ಬಟ್ ನಿಮಗೆ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ರೇಟು ತೀರಾ ಕಡಿಮೆಗೆ ಹೋಗ್ತಾ ಇದೆ ಅಂದರೆ ತರಬಹುದು, ಅದರಲ್ಲೇನು ತಪ್ಪಿದೆ ಹೇಳಿ. ಇದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ನಿಮಗೆ ಇದರಲ್ಲಿ ಇಲ್ಲಿಗೆ ತರೋದ್ರಿಂದ ನಿಮಗೆ ಲಾಭ ಆಗತ್ತೆ, ಸೊ ರೇಟ್ಸ್ ಕೂಡ ಚೆನ್ನಾಗಿ ಸಿಗತ್ತೆ ಅಂದರೆ ತಗೊಬಂದು ತಗೊಬಂದು ಕೂಡ ನೀವು ಕೂಡ ವ್ಯಾಪಾರ ಮಾಡಬಹುದು. ಇಲ್ಲ ನಮಗೆ ಹಳ್ಳಿ ಕಡೆಯೇ ಒಳ್ಳೆ ರೇಟ್ ಸಿಗತ್ತೆ ಅಂದರೆ ಓಕೆ, ನೀವು ಅಲ್ಲೇ ತಗೊಂಡು ಹೋಗಿ ಮಾರಿ. ಸೊ ನೀವು ಲಾಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ಅಷ್ಟೇ. ಇದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಯಾಕಂದರೆ ಎಲ್ಲರೂ ಕಷ್ಟಪಟ್ಟು ಬೆಳೆದಿರ್ತೀರ, ಪ್ರತಿಯೊಂದಕ್ಕೂ ನೀವು ಕಷ್ಟಪಟ್ಟಿರ್ತೀರ. ಸೊ ಹಾಗಾಗಿ ನಿಮಗೊಂದು ಒಳ್ಳೆ ರೇಟ್ ಸಿಗಲಿ ಅಂತ ಹೇಳಿಬಿಟ್ಟು. ಇದು ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಸೈಜ್ಗಳನ್ನ ಗಮನಿಸ್ಕೊಳ್ಳಿ, ಚೆನ್ನಾಗಿ ಡ್ರೈ ಆಗಿದೆ, ಡಬಲ್ ಪತ್ತಿ ಇದೆ, ನೋಡ್ಬೋದು. ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಈರುಳ್ಳಿ ರೇಟು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ನೋಡ್ಬೋದು. ಇದು ಇಪ್ಪತ್ತೇಳು ರೂಪಾಯಿಗೆ ಒಂದು ಕೆ ಜಿ ನಡೀತಾ ಇದೆ, ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡ್ಬೋದು, ಇಪ್ಪತ್ತೇಳು ರೂಪಾಯಿಗೆ ಒಂದು ಕೆ ಜಿ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇಪ್ಪತ್ತೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ ಅಂದರೆ ಲೆಕ್ಕ ಹಾಕಿ ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ನಿಮಗೆ ಇಪ್ಪತ್ತೇಳು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ನ ನೀವು ತಿಳ್ಕೊತಾ ಇದ್ದೀರಾ. ಇಪ್ಪತ್ತೇಳು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ ಅಂದರೆ ನೋಡಬಹುದು ಏನು ರೇಟ್ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಅಂತ ಹೇಳ್ಬಿಟ್ಟು. ರೈತರು ತಗೊಬಂದು ವ್ಯಾಪಾರನ ಮಾಡಿ. ಇದು ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಇಪ್ಪತ್ತೊಂಬ ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇವತ್ತಿನ ದಿನ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ನಡೀತಾ ಇದೆ. ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ಸಿಗ್ತಾ ಇದೆ, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ. ಸೊ ಎಲ್ಲರೂ ರೈತರು ಗಮನಿಸಬೇಕಾಗತ್ತೆ ಈರುಳ್ಳಿ ರೇಟನ್ನು. ಇದು ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಎರಡು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಇಪ್ಪತ್ತೊಂಬತ್ತು ರೂಪಾಯಿ ಆಗಿದೆ ನೋಡಬಹುದು ಈರುಳ್ಳಿ ರೇಟು. ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಆಗಿದೆ ಅಂದರೆ ರೇಟು ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿ ನೋಡಬಹುದು. ಈ ಈರುಳ್ಳಿ ರೇಟನ್ನು ನೀವು ಗಮನಿಸಬೇಕಾಗತ್ತೆ. ಇವತ್ತಿನ ದಿನ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಆಗಿದೆ. ಒಂದು ಕೆ ಜಿ ಈರುಳ್ಳಿಗೆ ಮೂವತ್ತು ರೂಪಾಯಿ ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಆಗುತ್ತೆ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಯಾವಾಗ ಮೇಡಮ್ ಮೂವತ್ತು ರೂಪಾಯಿ ಆಗೋದು ಅಂತ ಹೇಳ್ಬಿಟ್ಟು. ಇವಾಗ ಆಗಿದೆ ನೋಡಿ, ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಮೂರು ಸಾವಿರ ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಸೊ ಯಾವುದೇ ಊರಲ್ಲಿದ್ದರೂ ಪರವಾಗಿಲ್ಲ, ನೀವು ನೀವು ಕೂಡ ತಂದು ಮಾರಬಹುದು. ಮೂವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಒಳ್ಳೆ ಈರುಳ್ಳಿ, ಬಿಗ್ ಸೈಜ್ ಈರುಳ್ಳಿ, ಟಾಪ್ ರೇಟ್ ಈರುಳ್ಳಿ ತಂದಲ್ಲಿ ನಿಮಗೆ ಒಳ್ಳೆ ರೇಟ್ ಸಿಗತ್ತೆ. ಅಂದರೆ ನಿಮಗೆ ಅದರಲ್ಲಿ ಚೆನ್ನಾಗಿ ಡ್ರೈ ಆಗಿರಬೇಕು, ಡಬ್ಬಲ್ ಪತ್ತಿ ಇರಬೇಕು, ಸೈಜ್ ಚೆನ್ನಾಗಿರಬೇಕು, ಇದೆಲ್ಲ ಸ್ಕಿನ್ ಔಟ್ ಇರಬಾರ್ದು, ಸ್ಕಿನ್ ಚೆನ್ನಾಗಿ ಅಂದರೆ ಕಲರ್ ಚೆನ್ನಾಗಿರಬೇಕು. ಪ್ರತಿಯೊಂದನ್ನು ನೀವು ಗಮನಿಸ್ಬಿಟ್ಟು ನೀವು ಕೂಡ ತಗೊಂಡು ಬನ್ನಿ, ಒಳ್ಳೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ನಿಮಗೆ ಮೂವತ್ತು ರೂಪಾಯಿ ತನಕ ಒಳ್ಳೆ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ, ಯಶವಂತಪುರ ಮಾರ್ಕೆಟ್ನಲ್ಲಿ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ಗೆ ನೀವು ಬರಬೇಕಂದ್ರೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು ಅರವತ್ನಾಲ್ಕು ಸಾವಿರದ ಒಂಬೈನೂರ ನಾಲ್ಕು ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ ಆಲೂಗಡ್ಡೆ ಮೂವತ್ತಾರು ಸಾವಿರದ ಐನೂರ ಎಪ್ಪತ್ತಾರು ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ ಏಳು ಸಾವಿರದ ನಲವತ್ತ್ಮೂರು ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ ನೂರ ಮೂವತ್ತೈದು ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ನಡೀತಾ ಇದೆ ಈರುಳ್ಳಿಗೆ ಮೂವತ್ತು ರೂಪಾಯಿ ತನಕ. ಸೊ ರೈತರು ಗಮನಿಸ್ಬಿಟ್ಟು ಇವಾಗ ನೀವು ಮಾರ್ಕೆಟ್ಗೆ ತರ್ಗೋ ತಗೊಬರಬಹುದು. ಅರೈವಲ್ಸ್ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಒಳ್ಳೆ ಅರೈವಲ್ಸ್ ಇವಾಗ ನೋಡಿ ಕಡಿಮೆ ಬರ್ತಾ ಇದೆ. ಒಂದು ಡೈಲಿ ಡೈಲಿ ನೀವು ಕಂಪೇರ್ ಮಾಡ್ತಾ ಹೋದರೆ ಕಡಿಮೆ ಆಗ್ತಾ ಇದೆ ಅರೈವಲ್ಸು, ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ನಮ್ಮ ಕರ್ನಾಟಕದ ಈರುಳ್ಳಿ ಈರುಳ್ಳಿಗೆ ತುಂಬಾ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟ್ ನಡೀತಾ ಇದೆ. ನೀವು ಮಹಾರಾಷ್ಟ್ರ ಈರುಳ್ಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕದ ಈರುಳ್ಳಿಗೆ ಒಳ್ಳೆ ರೇಟು ನಡೀತಾ ಇದೆ. ಸೊ ಎಲ್ಲದನ್ನು ಗಮನಿಸ್ಕೊಳ್ಳಿ. ಜೊತೆಗೆ ಆಲೂಗಡ್ಡೆ ಆಗಿರಬಹುದು, ಶುಂಠಿ ಆಗಿರಬಹುದು, ಬೆಳ್ಳುಳ್ಳಿ ಆಗಿರಬಹುದು, ರೇಟು ಚೆನ್ನಾಗಿ ನಡೀತಾ ಇದೆ. ಸೊ ಇವತ್ತು ಬೆಳ್ಳುಳ್ಳಿ ವಿಡಿಯೋ ಹಾಕಿ ಹಾಕಿಲ್ಲ ಅಂತ ಹೇಳಿಬಿಟ್ಟು ನೀವೇನಾದರೂ ಬೆಳ್ಳುಳ್ಳಿ ರೇಟು ಕಡಿಮೆ ಆಗಿದೆ ಅಂತ ಹೇಳಿ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿಗೂ ಕೂಡ ಒಂದೊಳ್ಳೆ ರೇಟೇ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಎಲ್ಲದನ್ನು ಎ ಟು ಝೆಡ್ ಗಮನಿಸ್ಕೊಳ್ಳಿ ರೈತರು. ಆಲೂಗಡ್ಡೆ ಬೆಳೆದಿರುವಂಥ ರೈತರು, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಯಾವುದೇ ಬೆ ಒಂದು ಬೆಳೆದಿರುವಂತಹ ರೈತರಾಗಿರಬಹುದು, ಮಾರ್ಕೆಟ್ಗೆ ತಗೊಂಡು ಬಂದು ಮಾರಬಹುದು. ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ. ಇವಾಗ ನಾವು ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ಸೈಜ್ ವೈಸ್ಗಳ ರೇಟ್ನ ನೋಡ್ತಾ ಹೋಗೋಣ. ಅದರಲ್ಲಿ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಟೋಟಲ್ ಅರೈವಲ್ಸ್ ಬಂದಿರೋವಂಥದ್ದು ಎಪ್ಪತ್ತೊಂದು ಸಾವಿರದ ಆರುನೂರ ಅರವತ್ತೊಂಬತ್ತು ಬ್ಯಾಗ್ಸ್ ಬಂದಿದೆ. ಅದರಲ್ಲಿ ಮೂವತ್ತು ಸಾರಿ ಮುನ್ನೂರ ಐವತ್ತೈದು ವೆಹಿ ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ನಮ್ಮ ಕರ್ನಾಟಕದ ಆನಿಯನ್ನು ಐವತ್ತು ಸಾವಿರ ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಐವತ್ತು ಪರ್ಸೆಂಟ್ ಬಂದರೆ ನಿನ್ನ ಉಳಿದಿರುವಂತಹ ಐವತ್ತು ಪರ್ಸೆಂಟು ಮಿಕ್ಸು ಮತ್ತು ಆವ್ರೇಜು ಮತ್ತು ಡಿಸ್ಕಲರು ಡ್ಯಾಮೇಜು ಈ ರೀತಿ ಬಂದಿದೆ.
ಅದರಲ್ಲಿ ನಮ್ಮ ಬ ಕರ್ನಾಟಕದ ಈರುಳ್ಳಿ ಮುಕ್ಕಾಲು ಸೈಜ್ಗೆ, ಅಂದರೆ ನಾವು ಇವಾಗ ಟಾಪ್ ರೇಟ್ ಹಾಕಿಲ್ಲ, ಅದರಲ್ಲಿ ಈ ಲಿಸ್ಟಲ್ಲಿ ಟಾಪ್ ರೇಟ್ ಬಂದಿಲ್ಲ. ಇವತ್ತು ಕೂಡ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಬಂದಿಲ್ಲ. ಇವತ್ತಿನ ದಿನ ನೀವು ಮುಕ್ಕಾಲು ಸೈಜಲ್ಲಿ ಈರುಳ್ಳಿನ ನೋಡೋದಾದರೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಸೊ ಎಲ್ಲೋ ಒಂದು ಎರಡು ಅಂಗಡಿಯಲ್ಲಿ ಮಾತ್ರನೇ ಇವತ್ತಿನ ದಿನ ಟಾಪ್ ರೇಟ್ ಈರುಳ್ಳಿ ತಂದಿರೋದು ಮೂವತ್ತು ರೂಪಾಯಿ ತನಕ ಹೋಗಿದೆ ಅಂತ ಹೇಳಿ ನಿಮಗೆ ತೋರಿಸಿದ್ನಲ್ವಾ. ಸೊ ಆ ವಿಡಿಯೋ ಬಂದುಬಿಟ್ಟು ನಿಮಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಒಂದೆರಡು ಮೂರು ಅಂಗಡಿಯಲ್ಲಿ ಮಾತ್ರ ಬಂದಿರೋ ಕಾರಣದಿಂದಾಗಿ ಆ ರೇಟು ಇದರಲ್ಲಿ ಮೆನ್ಷನ್ ಆಗಿಲ್ಲ. ಟೋಟಲಾಗಿ ಹೋಲ್ಸೇಲಾಗಿ ಇವತ್ತಿನ ದಿನ ಮುಕ್ಕಾಲು ಸೈಜಲ್ಲೇ ಜಾಸ್ತಿ ಬಂದಿರೋದ್ರಿಂದ ಸೊ ಟಾಪ್ ರೇಟು ಇವತ್ತು ಇಪ್ಪತ್ತಾರು ರೂಪಾಯಿ ತನಕ ಹಾಕಿದ್ದಾರೆ, ಅಂದರೆ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹಾಕಿದ್ದಾರೆ ಈ ಲಿಸ್ಟಲ್ಲಿ. ಬಟ್ ಇವತ್ತು ಮೂವತ್ತು ರೂಪಾಯಿ ತನಕನೂ ಓವರ್ ಬಿಗ್ ಸೈಜ್ಗೆ ಒಳ್ಳೆ ರೇಟೇ ಹೋಗಿದೆ. ನೀವೇ ಕೂಡ ನೀವು ಕೂಡ ನೋಡಿದ್ರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ತುಂಬ ಜನ ಈರುಳ್ಳಿ ರೇಟ್ ಜಾಸ್ತಿ ಆಗಿಲ್ಲ ಅಂತ ಹೇಳ್ತಿದ್ರಲ್ವಾ, ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ, ಒಳ್ಳೆ ಸೈಜ್ ತಂದಲ್ಲಿ ರೇಟ್ ಸಿಗತ್ತೆ. ನನ್ನ ಇವತ್ತಿನ ದಿನ ವೀಡಿಯೋ ಒಂದು ಎಕ್ಸಾಂಪಲ್ ಆಗಿರುತ್ತೆ. ಸೊ ಮೀಡಿಯಮ್ ಸೈಜಲ್ಲಿ ಇರುವ ಇರುವಂತಹ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಗೊಲ್ಟ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟಿ ಐನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಸೊ ಮಿಕ್ಸು, ಆವ್ರೇಜು, ಡ್ಯಾಮೇಜು ಏನೆಲ್ಲ ತಂದಿರೋದಕ್ಕೆ ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಸೊ ಇದು ಕರ್ನಾಟಕದ ಈರುಳ್ಳಿಯ ರೇಟು. ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿ ರೇಟ್ ನೋಡೋದಾದರೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ನಮ್ಮಲ್ಲಿ ಒನ್ ಟು ಟೂ ಲಾಟ್ ಇಲ್ಲ ಆ್ಯಂಡ್ ಬಿಗ್ ಸೈಜ್ ಈರುಳ್ಳಿ ಇಲ್ಲ, ಆ ರೇಟನ್ನು ಮೆನ್ಷನ್ ಮಾಡಿಲ್ಲ. ಸೊ ಇದರಲ್ಲಿ ಮಹಾರಾಷ್ಟ್ರ ಈರುಳ್ಳಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಮುಕ್ಕಾಲು ಮಹಾರಾಷ್ಟ್ರ ಈರುಳ್ಳಿ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಸೊ ಮುಕ್ಕಾಲು ನಮ್ಮಲ್ಲಿ ಮತ್ತು ಮಹಾರಾಷ್ಟ್ರ ಈರುಳ್ಳಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಡಿಫ್ರೆನ್ಸ್ ಇದೆ. ಕರ್ನಾಟಕದ ಈರುಳ್ಳಿಗೆ ರೇಟು ಜಾಸ್ತಿ ಇದೆ ಇವಾಗ. ಸೊ ಮೀಡಿಯಮ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಇವತ್ತಿನ ದಿನ ಏನು ರೇಟ್ ಹೋಗಿದೆ ಮಹಾರಾಷ್ಟ್ರ ಈರುಳ್ಳಿಗೆ ಅಂದರೆ ಸಾವಿರ ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಿಸ್ಕೆಟ್ ಕಲ್ಲರ್ಗೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಚಾಕ್ಲೇಟ್ ಕಲ್ಲರ್ಗೆ ಐನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೊಲ್ಟ ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಗೊಲ್ಟಿ ನೂರು ರೂಪಾಯಿಂದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿ ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಮಹಾರಾಷ್ಟ್ರ ಈರುಳ್ಳಿ. ಇಲ್ಲಿವರೆಗೂ ನಾವು ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ಇವಾಗ ನಾವು ಚೆಕ್ ಮಾಡಿದ್ವಿ. ಸೊ ಇದರಲ್ಲಿ ಕರ್ನಾಟಕದ ಈರುಳ್ಳಿ ರೇಟು ಇವಾಗ ಜಾಸ್ತಿ ಇರೋ ಅಂಥದ್ದು ಇದನ್ನು ನಾವು ಗಮನಿಸಿದ್ವಿ. ಆ್ಯಂಡ್ ಅದರಲ್ಲೂ ಒಳ್ಳೆ ರೇಟ್, ಒಳ್ಳೆ ಕ್ವಾಲಿಟಿ ಈರುಳ್ಳಿ ತಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ ಅನ್ನೋದನ್ನ ನೀವು ಕೂಡ ತಿಳ್ಕೊಂಡ್ರಿ. ಆ್ಯಂಡ್ ಇವತ್ತಿನ ದಿನ ವೀಡಿಯೋದಲ್ಲಿ ನಿಮಗೆ ಮೂವತ್ತು ರೂಪಾಯಿ ತನಕನೂ ಟಾಪ್ ರೇಟ್ ಈರುಳ್ಳಿನ ನೀವು ಕೂಡ ನೋಡಿದ್ರಿ ಅಂತ ಹೇಳಿ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ತುಂಬ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ರೇಟು ಇವತ್ತಿನ ದಿನ ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ಎಲ್ರಿಗೂ ಕೂಡ ಗೊತ್ತಾಗಲಿ ಇವತ್ತಿನ ದಿನ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.